ಶುಭಾಶಯಗಳು ಹೊಸ ವರ್ಷ ಶುಭಾಶಯ ಇಪ್ಪತ್ತೈದು ಬರ್ತಾ ಇದೆ ಮೀಟಿಂಗ್ ನಮ್ಮ ಮೂರ್ನಾಲ್ಕು ಮೈಕ್ರೋ ಫೈನಾನ್ಸ್ ಕಳೆದ ಒಂದು ತಿಂಗಳಿಂದ ಒಂದ್ಲಸ್ಟಿ ಆಗಿದೆ ಸುಮಾರು ಹದಿನೈದು ಸಾವಿರ ಜನಕ್ಕೆ ಲೋನ್ ಕೊಟ್ಟಿದ್ದಾರೆ ಅವ್ರು ಗೊತ್ತಿಲ್ಲದೆ ಅಂದ್ರೆ ಸಬ್ಸಿಡಿ ಬರ್ತದೆ ಹೇಳಿ ಅವ್ರು ಕೊಟ್ಟಿದ್ದಾರೆ ಆದರೆ ಸಬ್ಸಿಡಿ ಹಣ ಎಲ್ಲ ಎಲ್ಲಾ ಲೋನ್ ಹಣ ಅದಕ್ಕಲ್ಲಿ ಮಿಡಲ್ ಮ್ಯಾನ್ ಕೂಡ ಒಂದ್ ನಾಲ್ಕೈದು ಜನ ವಿಶೇಷವಾಗಿ ಮಹಿಳೆಯರು ಇದನ್ನ ವಹಿಸಿದ್ದಾರೆ ಈಗಾಗಲೇ ಒಬ್ಬನ ಅರೆಸ್ಟ್ ಮಾಡಿದೀವಿ ನಾವು ಇನ್ನು ಇಬ್ರು ತನಿಖೆ ಮಾಡ್ಬೇಕಾಯ್ ಇವತ್ತು ಮಾಡ್ಲಿಕ್ಕೆ ಹೇಳಿದೀವಿ ಅದಕ್ಕೆ ಮೂರ ಪೊಲೀಸ್ ಅಧಿಕಾರಿಗಳನ್ನ ನಿಮಿಸುವಂತ ಪ್ರಯತ್ನ ಮಾಡಿದ್ವಿ ಸೊ ಏನಾಗಿದೆ ಯಾಕಾಗಿದೆ ಲೀಗಲ್ ಆಗಿ ಆದ್ರೂ ಮನಿ ಮೂರನೇ ವ್ಯಕ್ತಿಗೆ ಹೆಂಗ್ ಹೋಯ್ತು ಅನ್ನೋದು ಇಲ್ಲಿ ಪ್ರಶ್ನೆ ಬಂದಿದೆ ಥರ್ಡ್ ಪಾರ್ಟಿಗೆ ಹೆಂಗ್ ಹೋಯ್ತು ದುಡ್ಡು ಅವ್ರ ಅಕೌಂಟ್ಗೆ ಬಂದ್ರು ಕೂಡ ದುಡ್ಡು ಅಲ್ಲಿ ಹೋಯ್ತದ ನಿಮ್ಗೆ ಹೋಯ್ತು ಎನ್ಕ್ವೈರಿ ಮಾಡ್ಲಿಕ್ಕೆ ಕೇಳಿದ್ವಿ ಒಂದ್ ವಾರಲ್ಲಿ ಎನ್ಕ್ವೈರಿ ಮಾಡಿ ಹೇಳ್ತಾರೆ ಸೊ ಅಲ್ಲಿವರೆಗೆ ಅವರಿಗೆ ಯಾರಿಗೂ ತೊಂದರೆ ಅಂತ ಅವರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಿ ಫೈನಾನ್ಸ್ ಸೊ ಯಾರು ಕೂಡ ಅವ್ರು ಯಾರ ಸೋಮೋಟೋ ತುಂಬ ಹಂಗಿದ್ರೆ ತುಂಬ ಸೊ ಯಾರಿಗೂ ಕೂಡ ಇದು ಎನ್ಕ್ವೈರಿ ಆಗುವವರಿಗೆ ಒಂದ್ ಹಂತಕ್ಕೆ ಬರೋರಿಗೆ ಯಾವ್ದೋ ರೀತಿಯಿಂದ ಅವ್ರಿಗೆ ಹರಾಶ್ಮೆಂಟ್ ಮಾಡುವಂತ ಡಿ ಸಿ ಅವ್ರನ್ನ ನಾವು ಸೂಚನೆ ಕೊಟ್ಟಿದ್ವಿ ಸುಮಾರು ನೂರು ಕೋಟಿ ಅಂದಾಜು ಒಂದು ಹದಿನೈದು ಸಾವಿರ ಮಂದಿಗೆ ಕೊಟ್ಟಿದ್ದಾರೆ ಅವರು ಪ್ರಶ್ನೆ ಇಲ್ಲ ಹೆಂಗ್ ಯಾರು ಮಾಡ್ ಕಂಡ್ ಅದ್ರ ಟೀಮ್ ಇದಾರಾ ಅದೇ ಒಂದ್ ಮೂರ್ನಾಲ್ಕು ಜನ ಲೇಡೀಸ್ ಅದಾರೆ ಇದಕ್ಕೆ ಬಾರಿ ಸೂಕ್ಷ್ಮವಾಗಿ ಆಪರೇಟ್ ಮಾಡಿದಾರೆ ಅವ್ರಿಗೆ ಸಬ್ಸಿಡಿ ಹಣ ಹೇಳಿ ಸಹಿ ಮಾಡಿಸ್ಕೊಂಡಾರೆ ಸೊ ಅವ್ರು ಫ್ರೀ ಆಗಿ ಬರ್ತಂತ ಅವ್ರು ಸಹಿ ಮಾಡಿದಾರೆ ಆದ್ರೆ ಈಗ ಅದು ಸಬ್ಸಿಡಿ ಎಲ್ಲ ಈಗ ಇದೆಲ್ಲ ಗೊಂದಲ ಸೃಷ್ಟಿ ಆಗಿದೆ ಸೊ ನೋಡೋಣ ಒಂದ್ ವಾರ ಕಾದ್ ನೋಡೋದು ಇಲ್ಲ ಮುಂಚೆ ಎಲ್ಲಿ ಆಗಿಲ್ಲ ಕೇಳಿದ ಅದೇ ಮುಂಚೆ ಫಸ್ಟ್ ಟೈಮ್ ಆಗಿದೆ ಅದು ಅದು ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ನಮ್ಮಲ್ಲಿ ಒಂದ ಹತ್ತು ಲಕ್ಷವರೆಗೆ ಕೊಟ್ಟಿದ್ದಾರೆ ಜನಕ್ಕೆ ಅದು ಎಲ್ಲೂ ಕೂಡ ಈವರೆಗೆ ಆಗಿಲ್ಲ ಫಸ್ಟ್ ಟೈಮ್ ಇದು ಒಂದು ತಂಡ ಹುಟ್ಟುಕೊಂಡು ಇದು ಮೋಸ ಮಾಡುವಂತ ಪ್ರಯತ್ನ ಮಾಡಿದ್ರೆ ನೋಡೋಣ ಸಮಸ್ಯೆ ಆಗಿದೆ ಮಾಡಬೇಕು ಯಾಕಂದ್ರೆ ಇನ್ನು ಹೆಚ್ಚು ನಾವು ಮೆಕ್ಯಾನಿಸಮ್ ಯೂಸ್ ಮಾಡಿ ಯೂಸ್ ಮಾಡಬೇಕು ನಾಲ್ಕು ಗಂಟೆ ಆಗ್ಲೇಬೇಕು ಒಂದ್ ಕಡೆ ಲೋಡ್ ಆಗ್ತಾ ಇದೆ ನಾಲ್ಕ್ ದಿಕ್ಕಾರ ನಾಲ್ಕ್ ದಿಕ್ಕಿನ ಕಡೆ ಕಸ ಸಂಗ್ರಹ ಮಾಡ್ಲಿಕ್ಕೆ ಅನುಕೂಲ ಆಯ್ತು ನೋಡೋಣ ಪ್ರಯತ್ನ ಮಾಡೋದು ಬಿಜೆಪಿ ಅವರು ಇವತ್ತು ಪೋಸ್ಟರ್ ಅಂಟಿಸುವಂತ ಮಾಡ್ತಾ ಇದ್ದಾರೆ ಯಾಕೆ ಕರ್ಗೆ ಅವ್ರು ರಾಜೀನಾಮೆ ಕೊಡ್ಬೇಕು ಅಂತ